Hi everyone, welcome back ಗುರು. ನೀವು ನೋಡ್ತಾ ಇದ್ದೀರಾ INTELLIGENT GURU YouTube channel. ಇವತ್ತಿನ ಸಿನಿಮಾ ಅಪ್ಡೇಟ್ಗೆ ಸ್ವಾಗತ. ಇವತ್ತು ಪ್ರಮುಖ ಸುದ್ದಿಗಳು ಸಿನಿಮಾದ ಬಗ್ಗೆ, ಒಂದು ಬಿಲ್ಲಾ ರಂಗ ಭಾಷಾ ಬಗ್ಗೆ ಇದೆ. ಎದ್ದೇಳು ಮಂಜುನಾಥ 2 ಅದು ಕಾಂಟ್ರವರ್ಸಿ. ಅದೇ ರೀತಿ ಪಿವಿಆರ್ ಅವರು ಭಯಾನಕ ದಂಡ ಹಾಕಿದ್ದಾರೆ. ಏನು ಡೀಟೇಲ್ ಆಗಿ ನೋಡೋಣ ಬನ್ನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಮೊದಲು ಬಂದ್ಬಿಟ್ಟು ಬಿಲ್ಲಾ ರಂಗ ಭಾಷಾ ಬಗ್ಗೆ ಮಾತಾಡ್ತೀನಿ. ಒಂದು ಅಪ್ಡೇಟ್ ಕೂಡ ಬಂದಿದೆ. ಸುದೀಪ್ ಅವರು ಸದ್ಯ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಮ್ಯಾಕ್ಸ್ ಕೂಡ ಹಿಟ್ ಆಯ್ತು. ನಂತರ ಮುಂದಿನ ಸಿನಿಮಾ ಯಾವ್ದು ಯಾವ್ದು ಅಂತ ಕುತೂಹಲದಲ್ಲಿ ಕೂಡ ಎಲ್ಲರೂ ಕೂಡ ಇದ್ದೀರಾ. ಬಹಳ ದಿನಗಳಿಂದ ನಿರೀಕ್ಷೆ ಇದೆ ಬಿಲ್ಲಾ ರಂಗ ಭಾಷಾ ಚಿತ್ರೀಕರಣ. ಶೂಟಿಂಗ್ ಕೂಡ ಶುರು ಆಗುತ್ತೆ. ಯಾವಾಗ ಶುರು ಆಗುತ್ತೆ ನೋಡೋದಾದ್ರೆ ಗುಡ್ ನ್ಯೂಸ್ ಕೂಡ ಬಂದಿದೆ. ಮಾರ್ಚ್ 2ನೇ ವಾರದಲ್ಲಿ ಶೂಟಿಂಗ್ ಕೂಡ ಶುರು ಆಗ್ತದೆ ಅಂತ ಮಾಹಿತಿ ಕೂಡ ಬಂದಿದೆ. ಇದನ್ನು ಸ್ವತಃ ಸುದೀಪ್ ಅವರು ಕೂಡ ಟ್ವೀಟ್ ಮಾಡಿ ಘೋಷಣೆ ಕೂಡ ಮಾಡಿದ್ದಾರೆ. ಮಾರ್ಚ್ 2nd weak ಇಂದ ಶೂಟಿಂಗ್ ಕೂಡ ಶುರು ಆಗುತ್ತೆ. ಇದಕ್ಕೆ ಅನೂಪ್ ಭಂಡಾರಿ ಅವರು ನಿರ್ದೇಶನ ಕೂಡ ಮಾಡ್ತಾ ಇದ್ದಾರೆ. ಈ ಹಿಂದೆ ಸುದೀಪ್ ಅವರು ಆಕ್ಟಿಂಗ್ ಮಾಡಿರೋ ವಿಕ್ರಾಂತ್ ರೋಣನ್ನು ಕೂಡ ಇವರೇ ಡೈರೆಕ್ಷನ್ ಕೂಡ ಮಾಡಿದ್ರು ಅನೂಪ್ ಭಂಡಾರಿ ಅವರು. ನಂತರ ಸುದೀಪ್ ಅವರದ್ದು ಇನ್ನೊಂದು ನಿರೀಕ್ಷಿತ ಸಿನಿಮಾ ಬಂದ್ಬಿಟ್ಟು ಅಶ್ವತ್ಥಾಮ. ಬಿಲ್ಲಾ ರಂಗ ಭಾಷಾ ಬಳಿಕ ಅಶ್ವತ್ಥಾಮ ಕೂಡ ಶೂಟಿಂಗ್ ಕೂಡ ಶುರು ಆಗುತ್ತೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಪರ ಭಾಷೆ, ಬೇರೆ ಭಾಷೆಯ ನಿರ್ದೇಶಕರು ಕೂಡ ಸುದೀಪ್ ಅವರನ್ನು ತಮಿಳು ಚಿತ್ರಗಳಲ್ಲಿ ಪ್ರಸ್ತಾಪನೆ ಕೂಡ ಮಾಡಿದ್ದಾರೆ. ಬಟ್ ಸುದೀಪ್ ಅವರು ತಮ್ಮ ಸಿನಿಮಾಗಳಿಗೆ ಹೆಚ್ಚು ಒತ್ತು ಕೊಟ್ಟಿರೋ ಕಾರಣ ಹೆಂಗಿದ್ರು ಈ ಬಾರಿ ನಿಮ್ಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಕೂಡ ಹೋಗ್ತಾ ಇಲ್ಲ, ಬಿಗ್ ಬಾಸ್ ಕೂಡ ಎಂಡ್ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ತನ್ನ ಸಿನಿಮಾಗಳಿಗೆ, ಕನ್ನಡ ಸಿನಿಮಾಗಳಿಗೆ ಫೋಕಸ್ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಾಹಿತಿ ಕೂಡ ಬರ್ತಾ ಇದೆ. ಇನ್ನೊಂದು ಎರಡನೇ ನ್ಯೂಸ್ ಬರೋದಾದ್ರೆ ಪಿವಿಆರ್ ವಿರುದ್ಧ ಒಬ್ಬ ದೂರು ಮಾಡಿದ್ದಾನೆ. ಅತಿಯಾಗಿ ಅಡ್ವರ್ಟೈಸ್ಮೆಂಟ್ ಕಾಟಾಗೋರು ಪಿವಿಆರ್ ಹೋಗ್ಲಿ, ಯಾವುದೋ ಒಂದು ಸ್ಮಾಲ್ ಥಿಯೇಟರ್ಗೆ ಹೋಗಿ ಬರೀ ಬೇಕಾಬಿಟ್ಟು ಅಡ್ವರ್ಟೈಸ್ಮೆಂಟ್, ಕಾಲ್ ಗಂಟೆ 20 ನಿಮಿಷ ಏಳರಲ್ಲ ಕೇಳರಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಕೊಡ್ತಾ ಹೋಗ್ತಾರೆ. ಈ ಇಶ್ಯೂ ಕೂಡ ನಡೆದಿದೆ. ಬೆಂಗಳೂರಿನಲ್ಲಿ ಅಭಿಷೇಕ್ MR ಅನ್ನೋ ಒಬ್ಬ ವ್ಯಕ್ತಿ ಸ್ಯಾಮ್ ಬಹದ್ದೂರ್ ಎಂಬ ಸಿನಿಮಾ ನೋಡಕ್ ಹೋಗ್ತಾನೆ. ಸ್ಯಾಮ್ ಬಹದ್ದೂರ್ ಸಿನಿಮಾ ಪಿವಿಆರ್-ಐನಾಕ್ಸ್ ಕೂಡ ಹೋಗಿರ್ತಾನೆ. ಅದ್ರಲ್ಲಿ ಹೋದಾಗ ಅವನು ತಲೆ ಒಂಥರ ಟೆನ್ಷನ್ ಆಗ್ಬಿಡುತ್ತೆ. ಯಾಕಂದ್ರೆ ಬರೋಬ್ಬರಿ 25 ನಿಮಿಷ ಪದೇ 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 ಆಡ್ಸ್ ತೋರಿಸ್ತಾರಂತೆ. ಆ ರೀತಿ ಸಮಯ ಈ ರೀತಿ ವ್ಯರ್ಥ ಆಗಿರೋ ಕಾರಣ ಅವನಿಗೆ ಆಫೀಸ್ಗೆ ಹೋಗಕ್ ಆಗ್ಲಿಲ್ವಂತೆ. ಆಫೀಸ್ಗೆ ಹೋಗಕ್ ಆಗ್ಲಿಲ್ಲ, ಕಷ್ಟ ಆಯ್ತಂತೆ. ಈಗ ಅವನು ಏನ್ ಮಾಡ್ದ, ಸಿಂಪಲ್ ಹೋಗ್ಬಿಟ್ಟು ವಿಡಿಯೋ ಗಿಡಿಯೋ ಮಾಡ್ಕೊಂಡಿದ್ದ. ಕನ್ಸ್ಯೂಮರ್ ಫಾರ್ಮ್ಗೆ ಹೋಗ್ದ, ಅದೇ ದೂರ್ ಕೊಟ್ಟ. ನಂತರ ಐನಾಕ್ಸ್ಗೆ ಬರೋಬ್ಬರಿ 28,000 ದಂಡ ಕೂಡ ವಿಧಿಸಿದೆ ಅಂತೆ. ಇಲ್ಲಿ ಏನು ಆದೇಶ ಕೊಟ್ಟಿದೆ ಅಂದ್ರೆ, ವೇದಿಕೆ, ಗ್ರಾಹಕರ ವೇದಿಕೆ, ಸಿನಿಮಾ ಪ್ರದರ್ಶನ ಮಾಡ್ಬೇಕಾದ್ರೆ ನಿಖರವಾಗಿ ಟಿಕೆಟ್ ನಲ್ಲಿರುವ ಸಮಯಕ್ಕೆ ನೀವು ಆರಂಭ ಮಾಡಬೇಕು. ಜಾಗೃತ ಸಮಯಗಳೆಲ್ಲ ನೀವು ಮೆನ್ಷನ್ ಮಾಡಬಾರ್ದು. ಜಾಗೃತ ಸಪರೇಟ್ ಆಗಿ ಇಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಮಾತ್ರ ಸಿನಿಮಾ ಶುರು ಆಗುತ್ತೆ ಅನ್ನೋದನ್ನ ಹೇಳ್ಬೇಕು. ಹಲವು ಬಾರಿ ಇದೇ ರೀತಿ ದೂರುಗಳು ಕೂಡ ಬಂದಿದ್ದಾವೆ, ಆದ್ರೆ ಯಾವುದೇ ರೀತಿ ಕ್ರಮಗಳನ್ನ ಕೈಗೊಂಡಿಲ್ಲ. ಈ ಪ್ರಕರಣ ಬಳಿಕ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಿಯಂತ್ರಣ ಆಗ್ಬೋದು ಅಂತ ಹೇಳ್ತಾ ಇದೆ. ಹೌದು ಗುರು, ಒಂದು ಗುಡ್ ನ್ಯೂಸ್ ಒಳ್ಳೇದಾಯ್ತು. ಈ ರೀತಿ ಇಷ್ಟ ಬಂದಂಗೆ ಆಡ್ಸ್ಗಳ ಕೊಡ್ತಾರೆ, ಅವ್ರು ರೆವಿನ್ಯೂ ಮಾಡ್ಕೊಳ್ತಾರೆ. ಓಕೆ, ಆಡ್ಸ್ಗಳು ಕೊಡ್ಬೇಕು, ಇದಿಷ್ಟು ಲಿಮಿಟ್ ಇರುತ್ತೆ. ಇವರು ಬೇಕಾಬಿಟ್ಟಿ ದುಡ್ಡು ಎಕ್ಸ್ಟ್ರಾ ಚಾರ್ಜ್ ಮಾಡಿಸ್ತಾರೆ. ಪಿವಿಆರ್-ಐನಾಕ್ಸ್ ಅವರು ಎಕ್ಸ್ಟ್ರಾ ಟ್ಯಾಕ್ಸಸ್ ಅಂತ ಚಾರ್ಜ್ ಕೂಡ ಮಾಡ್ತಾರೆ. ಮೊದಲೇ ದುಬಾರಿ ಇರುತ್ತೆ. ಆ ನಿಟ್ಟಿನಲ್ಲಿ ಅದ್ರ ಜೊತೆ ನೀವು ಬೇಕಾಬಿಟ್ಟಿ ಆಡ್ಸ್ಗಳು ಕೂಡ ನೋಡ್ಬೇಕು. ಓಕೆ, 2 ನಿಮಿಷ 3 ನಿಮಿಷ 5 ನಿಮಿಷಕ್ಕೆ ಓಕೆ, 20 ನಿಮಿಷ 25 ನಿಮಿಷ ಎಲ್ಲ ಆಡ್ಸ್ ನೋಡ್ತಾ ಕೂತ್ಕೊಂಡ್ರೆ ತಲೆ ಅಂತೂ ತಲೆನೋವು ಬರುತ್ತೆ ಗುರು. ಈ ರೀತಿ ಒಂದು ಫೈನ್ ಹಾಕಿರೋದು ಒಳ್ಳೆ ಸುದ್ದಿ.
ನಂತರ ಎದ್ದೇಳು ಮಂಜುನಾಥ 2 ಅದು ಬಂದ್ಬಿಟ್ಟು ಫೆಬ್ರವರಿ 21 ಅಂದ್ರೆ ನಾಳೆ ರಿಲೀಸ್ ಆಗ್ಬೇಕಿತ್ತು. ಈಗ ಸಿವಿಲ್ ಕೋರ್ಟ್ ಬಂದ್ಬಿಟ್ಟು ಇದಕ್ಕೆ ತಡೆಯಾಜ್ಞೆ ಕೊಟ್ಟಿದೆ. ಕಾರಣ ಇಷ್ಟೇ, ಗುರುಪ್ರಸಾದ್ ಸತ್ತೋದ್ರು, ತೀರೋದ್ರಲ್ಲ ಗುರುಪ್ರಸಾದ್ ಅವರ ಪತ್ನಿ ಈ ಮೇಲೆ ಚಿತ್ರದ ಮೇಲೆ ನನಗೆ ಹಕ್ಕು ಇದೆ ಅಂತ ಹೇಳಿ ಒಂದು ದೂರು ಕೂಡ ದಾಖಲೆ ಕೂಡ ಮಾಡ್ತಾರೆ. ಹಣ ವ್ಯವಹಾರ ಸಂಬಂಧ ಅವರು ಒಂದು ಕಂಪ್ಲೇಂಟ್ ಕೂಡ ಮಾಡ್ತಾರೆ, ದೂರು ಕೂಡ ದಾಖಲೆ ಮಾಡ್ತಾರೆ. ಕಾರಣ ಇಷ್ಟೇ, ನಿರ್ಮಾಪಕರಾದ ರಮೇಶ್ ರವರು ಚಿತ್ರ ಅಂದ್ರೆ ಫಿಲಮ್ ಕಂಪ್ಲೀಟ್ ಮಾಡೋದಕ್ಕೆ 30 ಲಕ್ಷ ರೂಪಾಯಿ ಬೇಕು ಅಂತ ಹೇಳಿ ಕೇಳಿದ್ರಂತೆ. ಲಾಭದಲ್ಲಿ ಅರ್ಧ ಪರ್ಸೆಂಟ್ ನ ನಿಮ್ಮ ಕುಟುಂಬಕ್ಕೆ ಕೊಡ್ತೀವಿ ಅಂತ ಕೂಡ ಹೇಳಿದ್ರಂತೆ. ಆದ್ರೆ ಇವರ ಪತ್ನಿ 4 ಲಕ್ಷ ಅಡ್ವಾನ್ಸ್ ಕೂಡ ಕೇಳಿದಾರಂತೆ. ಇದರ ವಿಚಾರ ಬಂದ್ಬಿಟ್ಟು ಗಲಾಟೆ ಆಗಿದೆ. ದುಡ್ಡನ್ನ ಕೊಟ್ಟಿದ್ದಾರೆ ಅವರ ವೈಫು, 50% ಲಾಭನ ಕೂಡ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ರಂತೆ ನಿರ್ಮಾಪಕರು. ಬಟ್ ಏನಾಗಿದೆ ಅಂದ್ರೆ ಇವರು ಅವರ ಪತಿ ಗುರುಪ್ರಸಾದ್ ಅವರ ಪತಿ, ಸಾರಿ, ಗುರುಪ್ರಸಾದ್ ಅವರ ಪತ್ನಿ 4 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೂಡ ಕೇಳಿದ್ರಂತೆ. ಆ ನಿಟ್ಟಿನಲ್ಲಿ ಸಮಸ್ಯೆ ಆಗಿದೆ. ಈಗ ನಿರ್ಮಾಪಕ ರಮೇಶ್ ಹೇಳಿದಾರೆ ಅಂದ್ರೆ ಕೋರ್ಟ್ ಆದೇಶ ಮಾಡಿದ್ರು ಕೂಡ 1 ರೂಪಾಯಿ ಕೊಡಲ್ಲ, ಲಾಭ ಬಂದ್ರೆ ಮಾತ್ರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಸಿನಿಮಾ ಮುಂದೆ ಏನಾಗ್ಬೋದು ಅನ್ನೋದು ಬೆಳವಣಿಗೆ ಬಂದಿದೆ. ಮೇನ್ ಥಿಂಗ್ ಸುದೀಪ್ ರವರ ಬಿಲ್ಲಾ ರಂಗ ಭಾಷಾ ಶೂಟಿಂಗ್ ಮಾರ್ಚ್ 2 ಅಲ್ಲಿ ಕೂಡ ಶುರು ಆಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ತಿಳಿಸಿ. ಇದೇ ರೀತಿ ಸಿನಿ ಅಪ್ಡೇಟ್ಗಾಗಿ ನಮ್ಮನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇದು ಇವತ್ತಿನ ವಿಡಿಯೋ. Thank you.